ಗುಡಿಗೆ ಹೋಗಿರ್ತಾರ ಕೈ ಹಿಂಗಿರ್ತದ ಮಾರಿತ್ಲಾಗಿರ್ತದ ಇರ್ತದೆ ಹಂಗಾರ ನಮಸ್ಕಾರ ಅಂದ್ರೆ ಏನು ಕನ್ನಡ ವ್ಯಾಕರಣದೊಳಗೆ ವ್ಯಂಜನಗಳವ ಯಾವುವು ನಾ ಹೇಳೋದನ್ನ ಲಕ್ಷ ಕೊಟ್ಟು ಕೇಳ್ರಿ ಥ ದ ನ ಪ ಫ ಬ ಮ ಈ ಕಡೆ ಅಕ್ಷರ ಈ ಕಡೆ ಅಕ್ಷರ ಕುಡಿಸಿದ್ರೆ ಏನ್ ಆಗ್ತದೆ ಇದು ಮ ನಮ ಆಗ್ತದ ಈ ಮೊದ್ಲೇ ಅಕ್ಷರ ಈ ಮೊದ್ಲೇ ಅಕ್ಷರ ಕುಡಿಸಿದ್ರೆ ಏನಾಗ್ತದೆ ಇದು ತ ಇದು ಪ ತಪ ಆಗ್ತದೆ ಇದು ನಮ ಇದು ತಪ್ಪ ಹತ್ತು ಬೇರಳ ಜೋಡಿಸಿ ಎರಡು ಅಂಜಲಿ ಕೂಡಿಸಿ ನಮ ನಮಸ್ಕಾರವನ್ನು ಮಾಡೋ ರೀತಿಯೊಳಗೆ ಮಾಡಿದ್ರೆ ತಪ ತಪ್ಪ ಫಲ ಬರ್ತದಂತ ದಯಮಾಡಿ ಕೂತಂತ ಪ್ರೇಕ್ಷಕರು ಕ್ಷಮಾ ಮಾಡಬೇಕು ಬರ್ಲಿಕ್ಕೆ ತಡ ಆತು ತಡ ಯಾಕಂದ್ರ ಹೊತ್ತಾತು ಹೊತ್ ಯಾಕಂದ್ರ ಲೇಟ್ ಆತು ಲೇಟ್ ಯಾಕಂದ್ರೆ ವೇಳ್ಯ ಆಯ್ತು ವೇಳ್ಯ ಯಾಕಂದ್ರ ತಡ ಆಯ್ತು ಇನ್ ತಡ ಯಾಕಂದ್ರೆ ಟಾಂಗ ಹತ್ತಿ ಬರ್ಬೇಕಂತ ಹೊಂಟಿದ್ದೆ ನಾನು ದರ ಎಳ್ಕೊಂಡು ಹೋದ್ಲು ಅಲ್ಲ ಮಾರೈತಿ ಸಭಾಕ್ ಹೋಗ್ಲಿಕ್ಕೆ ಮೊದ್ಲ ಹೊತ್ತಾಗ್ಯದ್ ಯಾಕೆ ಅಂತ ಕೇಳಿದೆ ಅಲ್ರಿ ಸಭಾಕ್ ಹೊಂಟೇನಿ ಅಂತೀರಿ ಕೋಟಿನ ಗುಂಡಿ ಹೆಂಗ್ ಹಾಕೊಂಡಿರ ನೋಡ್ರಿ ಅಂದ್ಲು ಕೆಳಗಿನ ಗುಂಡಿ ಮೇಲೆ ಹಾಕೊಂಡಿದ್ದೆ ಮೇಲಿನ ಗುಂಡಿ ಕೆಳಗೆ ಹಾಕೊಂಡಿದ್ದೆ ಕೆಳಗಿಂದ ಕೆಳಗೆ ಹಾಕ್ಕೊಂಡು ಮೇಲಿನ ಮೇಲೆ ಹಾಕ್ಕೊಂಬರ್ಬೇಕಂದ್ರೆ ತಡ ಆತು ತಡ ಯಾಕೆ ಹೊತ್ತಾತು ಇನ್ನು ಇವತ್ತಿನ ಸಭಾಕ ನೀವೆಲ್ಲರೂ ನನ್ನ ಅಧ್ಯಕ್ಷನನ್ನಾಗಿ ಮಾಡಿದ್ರಿ ನನ್ನ ಯಾಕೆ ಅಧ್ಯಕ್ಷನನ್ನಾಗಿ ಮಾಡಿದ್ರಿ ಯಾಕಂದ್ರೆ ನಾನು ಶರಣೆ ಇದ್ದೇನಂತ ತಿಳ್ಕೊಂಡು ನೀವು ನನ್ನ ಅಧ್ಯಕ್ಷನನ್ನಾಗಿ ಮಾಡಿದ್ರಿ ಇನ್ನು ನಾ ಶರಣಿ ಇದ್ದೀನಿ ನೀವು ತಿಳ್ಕೊಬೇಕಾರೆ ನೀವು ನನ್ಕಿಂತ ಶ್ರೇಣಿ ಅಂತ ಹೇಳ್ತೀನಿ ಕೂತಂತ ಪ್ರೇಕ್ಷಕರಿಗೆ ನಮಸ್ಕಾರ ಮಾಡ್ತೇನೆ ನಮಸ್ಕಾರದ ಮುಂದೆ ನೀವು ಪ್ರೇಕ್ಷಕರಿದ್ದೀರಿ ಹಿಂದದಾರ ಬೇಂದ್ರೆ ಇದ್ದಾನೆ ಬೇಂದ್ರೆಯಾಗ ನಾಲ್ಕು ಮುಖಗಳು ಮಾಸ್ತರ್ ಬೇಂದ್ರೆ ಕವಿ ಬೇಂದ್ರೆ ವಿಮರ್ಶಕ ಬೇಂದ್ರೆ ಗೃಹಸ್ಥ ಬೇಂದ್ರೆ ಅಂತ ಒಮ್ಮೆ ಹಿಂಗೆ ಭಾಷಣ ಮಾಡ್ಕೋತ ನಿಂತಿದ್ದೆ ಮತ್ತೆ ಕುತ್ಕೊಂಡಿದ್ದೀರಿ ನೀವು ಹೆಂಗೆ ಕೂತ್ಕೊಂಡಿರಿ ಹಂಗ ನಾನೇ ಒಂದು ಪ್ರಶ್ನೆ ಕೇಳ್ತಾನೆ ಉತ್ತರ ಹೇಳ್ರಿ ಅಂತ ಕೇಳ್ರಿ ಅಂದ ಚಂದಪ್ ಸಮೀಪ ಇದ್ದಾನೋ ಅನ್ ಬೆಳಗಾವ್ ಅದನು ಅಂತ ಒಬ್ರಿ ಅಂದ್ರೆ ಏನ್ರಿ ಮಸ್ತರ ಸಣ್ಣ ಹುಡುಗರು ಉತ್ತರ ಹೇಳುವಂಥ ಪ್ರಶ್ನೆದ ಬೆಳಗಾವ್ ಸಮೀಪದ ಚಂದಪ್ ದೂರ ಇದ್ದಾನ ಅಂತ ಬರೋಬ್ಬರಿ ನೀವು ಹೇಳೋದು ಒಂದೇ ಬೆಳಗಾವ್ ಸಮೀಪದ ಚಂದಪ್ ದೂರ ಇದ್ದಾನೆ ಆದ್ರೆ ನನ್ನ ಮುಂದಿನ ಪ್ರಶ್ನೆ ಚಂದಪ್ ದೂರ ಇದ್ದರೂ ಕಾಣಿಸ್ತಾನೆ ಬೆಳಗಾವಿ ಸಮೀಪ ಇದ್ರು ಕಾಣಿಸಂಗಿಲ್ಲ ನಾವು ಯಾವ ಒಮ್ಮೆ ಸಮೀಪ ಅಂತ ತಿಳ್ಕೊತಿವ್ ದೂರದಾಗಿರ್ತಾವ್ ಯಾವ ದೂರ ಅನ್ನಿಸ್ತಾವ್ ಅವು ಸಮೀಪ ಇರ್ತಾವ ನಿಮಗೆಲ್ಲ ಇವತ್ತು ಧಾರವಾಡ ಭಾಳ ಪ್ರಸಿದ್ಧ ಅದ ಯದ ಬರೋಬ್ಬರಿ ಧಾರವಾಡ ಫೇಡಾಕ್ ಪ್ರಸಿದ್ಧ ಆದ್ರಿಗೆ ನಲ್ವತ್ತು ವರ್ಷದ ಹಿಂದೆ ಧಾರವಾಡ ಫೇಡಾಕ್ ಪ್ರಸಿದ್ಧಿ ಇದ್ದಿದ್ದಿಲ್ಲ ಧಾರವಾಡದೊಳಗ್ ಆಸ್ಪತ್ರೆ ಅದ ಅಂತ ತಿಳ್ಕೊಂಡು ಪ್ರಸಿದ್ಧಿತ್ತು ಅವಾಗ ಏನಾಗಿತ್ತಂದ್ರೆ ಧಾರವಾಡದೊಳಗೆ ಆಸ್ಪತ್ರೆ ಏನು ಕಟ್ಟಿದ್ರು ಅದ್ರದ ಕಂಪೌಂಡ್ ಗಾಡಿ ಕಟ್ಟಿದ್ದಿಲ್ಲ ಬೇರೆ ಬೇರೆ ಊರ್ನವರು ಹುಚ್ಚರ್ ತಂದಲ್ಲಿ ಹಾಕ್ತಿದ್ರು ಹುಚ್ಚರಲ್ಲಿ ಬೇಕಲ್ಲ ಅಡ್ಡಿಕ್ ಕತ್ಬಿಟ್ರು ಜನ ಹೆದರ್ಲಿಕ್ಕೆ ಅವಾಗ ಒಂದು ಯುವಕ ಸಂಘದವ್ರು ನನ್ನ ಹತ್ರ ಬಂದ್ರು ನೋಡ್ರಿ ಬೇಂದ್ರೆ ಮಾಸ್ತರ ಧಾರವಾಡದೊಳಗೆ ಹುಚ್ಚ ಆಸ್ಪತ್ರೆ ಕಟ್ಟ್ಯಾರ ಕಂಪೌಂಡ್ ಗಾಡಿ ಕಟ್ಟಿಲ್ಲ ಹುಚ್ಚರಿ ಅಲ್ಲಿ ಬೇಕಲ್ಲಿ ಅಡ್ಡಿ ಜನ ಹೆದರ್ಲಿಕ್ಕೆ ಅದಕ್ಕೆ ನಾವೇನು ಮಾಡೇವಂದ್ರೆ ಕಂಪೌಂಡ್ ಗಾಡಿ ಕಟ್ಟಿಸ್ಬೇಕಂತ ತಿಳ್ಕೊಂಡು ಎಲ್ಲರ ಕಡೆ ಹೋಗಿ ಹತ್ತತ್ತು ರೂಪಾಯಿ ದಿನಗಿ ಇಸ್ಕೊಂಬಂದೀವಿ ನೀವು ಕೊಡ್ರಿ ಅಂದ ನಾವು ಒಳಗೆ ಹೋಗಿ ಇಪ್ಪತ್ತು ರೂಪಾಯಿ ತಂದು ಕೊಟ್ಟೆ ತಗೋತಮ್ಮ ಅಂತ ಅವ ನನಗೆ ಹತ್ತು ರೂಪಾಯಿ ತಿರುಗಿ ಕೊಡ್ಲಿಕ್ಕೆ ಬಂದ ನಾನು ಹೇಳ್ದೆ ನೀ ಇನ್ನೊಂದು ಕೆಲಸ ಮಾಡ್ತಮ್ಮ ಅಂದೆ ಏನು ರೀ ಅಂದ ಈಗೇನು ಹತ್ತತ್ತು ರೂಪಾಯಿ ಇಸ್ಕೊಂಬಂದಿ ಅಲ್ಲ ಅವ್ರ ಕಡೆ ಇನ್ನು ಹತ್ತು ರೂಪಾಯಿ ಇಸ್ಕೊಂಡು ಧಾರವಾಡಕ್ಕೆ ಒಂದು ಕಂಪೌಂಡ್ ಗಾಡಿ ಅಂದೆ ಅಂದ್ರೆ ಏನಾಗ್ತದೆ ಒಳಗಿನ ಹುಚ್ಚರು ಹೊರಗೆ ಹೋಗಂಗಿಲ್ಲ ಹೊರಗಿನ ಹುಚ್ಚರು ಒಳಗೆ ಬರೋಂಗಿಲ್ಲ ಮನುಷ್ಯ ಕಲಿಬೇಕು ಆಮೇಲೆ ಹೊಟ್ಟಿ ತುಂಬ್ಕೋಬೇಕು ದುಡಿದನ ಅನ್ನ ತಾನೇ ಸಿಗೋಂಗಿಲ್ಲ ಅನ್ನಕ್ಕೆ ದುಡ್ಡು ಕೊಡಬೇಕು ದುಡ್ಡು ಬೇಕಂದ್ರೆ ದುಡಿಬೇಕು ದುಡಿದ್ರೆ ದುಡ್ಡು ಸಿಗ್ತದೆ ದುಡ್ಡು ತಿನ್ಲಿಕ್ಕೆ ಬರೋಂಗಿಲ್ಲ ದುಡ್ಡು ಕೊಟ್ರೆ ಅನ್ನ ಸಿಗ್ತದೆ ಅತಿ ಆದ್ಯತೆ ಹೆಚ್ಚ ಅನ್ನ ಯಾವುದನ್ನು ನಾವು ತಿನ್ನಲಿಲ್ಲ ಅಂದ್ರೆ ನಮ್ಮನ್ನು ತಿಂತದೋ ಅದೇ ಅನ್ನ ಅಂದ್ರೆ ತಿಂದಂಥ ಆಹಾರ ಸರಿಯಾಗಿ ಪಚನ ಆಗಲಿಲ್ಲ ಅಂದ್ರೆ ಬೇನೆ ಶುರು ಆಗುತ್ತೆ ಆದರೆ ನಮ್ಮ ದೇಶಕ್ಕೆ ಒಂದು ಭಾಳ ಕೆಟ್ಟರು ಹುಡಿಯೋದ್ರಿ ಪುಕ್ ಪುಕ್ಸೆಟ್ಟಿ ಸಿಕ್ತದಂದ್ರೆ ಹಿಂಗೆ ತಿಂತಾರಲ್ಲ ನಂದಲ್ಲ ನಮ್ಮ ಅಜ್ಜಂದಲ್ಲ ನಮ್ಮ ಅಪ್ಪಂದಲ್ಲ ತಿಂದು ಹಟ್ಟಿ ಕೆಡಿಸ್ಕೊಂಡು ಅಪ್ಪ ಚೆನ್ನಾಗಿ ಸಾಯ್ತಾರೆ ಜರ್ಮನ್ ದೇಶದವರು ಭಾರತದ ಮೇಲೆ ಬಾಂಬ್ ಗೀಬೇಕಂತ ಮಾಡಿದ್ರಂತ ನಾ ಅವ್ರಿಗೊಂದು ಪತ್ರ ಬರಿಬೇಕಂತ ಮಾಡಿದ್ದೆ ದಯಮಾಡಿ ನೀವೇನು ಬಾಂಬ್ ಗೀಂಬು ಹೋಗೋ ತ್ರಾಸ್ ತೊಗೊಳಿಕ್ ಹೋಗ್ಬೇಡ್ರಿಪ್ಪ ನಿಮ್ಮಲ್ಲಿ ಉಂಡಿ ಸ್ಟಾಕ್ ಇದ್ರಿ ಒಗೀರಿ ಅಂತ ಯಾಕಂದ್ರೆ ನೀವು ಉಂಡಿ ಹೋಗದ್ರೆ ನಮ್ಮ ಮಂದಿ ಪುಕ್ ಶೆಟ್ಟಿ ಸಿಕ್ತದ ಪುಕ್ ಶೆಟ್ಟಿ ಸಿಗ್ತದೆ ಅಂತ ತಿಂದು ಹಟ್ಟಿ ಅಪ್ಪ ಚೆನ್ನಾಗಿ ಸಾಯ್ತಾರ ಅವ್ರ ಮೇಲೆ ಬಾಂಬ್ ಯಾಕೆ ಹೋಗಿ ಉಂಡಿ ಒಗಿರಿ ಅಂತ ಧಾರವಾಡದ ಧಾರವಾಡದಾಗ ಒಂದು ಟವರ್ ಕ್ಲಾಕ್ ಅದ ಆ ಟವರ್ ಕ್ಲಾಕ್ ಮೇಲೆ ನಿಂತ್ಕೊಂಡು ಕಲ್ಲು ಹೊಡೆದ್ರೆ ಕನಿಷ್ಠ ಮೂರು ಕವಿಗಳು ತಲಿ ಒಡಿತದ ಅಂತ ಬಿಸಿ ಅವ್ರು ಹೇಳಿದ್ರು ಕವಿಗಳದ ತಲಿ ಯಾಕೆ ಹೊಡಿತದ ಅಂತ ಹೇಳಿಲ್ಲ ಅಲ್ರಿ ಪಾ ಮೇಲೆ ನಿಂತ್ಕೊಂಡು ಕಲ್ಲು ಹೊಡೆದ್ರೆ ಮೂರು ಯಾಕೆ ಒಂದು ನೂರು ಮಂದಿ ತಲೆ ಒಡಿಯೋ ಶಕ್ತಾನು ಅದ ಆದರೆ ಕವಿಗಳಿಗೆ ತಲೆ ಇರೋದ್ರಿಂದ ಹೊಡೆದದ್ದು ಗೊತ್ತಾಗ್ತದೆ ಬೇರೆದವ್ರದ್ದು ಗೊತ್ತಾಗಂಗಿಲ್ಲ ಒಬ್ರು ಕೇಳಿದರು ಒಳ್ಳೆ ಕೆಲಸ ಎಲ್ಲಿಂದ ಪ್ರಾರಂಭ ಮಾಡಬಹುದು ನಾ ಹೇಳಿದೆ ಒಂದು ಒಳ್ಳೆ ಕೆಲಸವನ್ನು ಎಲ್ಲಿಂದನೋ ಹೆಂಗೋ ಯಾವಾಗ ಪ್ರಾರಂಭ ಮಾಡ್ಬೋದು ಅದೇ ರೀ ಅಂತ ಈಗ ಒಂದು ಉಂಡಿ ತೊಗೊಳ್ರಿ ಅದನ್ನು ಯಾವ ಬಾಜುಕಿಂದ ಕಡಿತಿದ್ದರೂ ಸಿಹಿನ ಇರ್ತದೆ ಹಂಗ ಒಂದು ಒಳ್ಳೆ ಕೆಲಸವನ್ನು ಯಾವಾಗ ಬೇಕಾದಾಗಾದರೂ ಪ್ರಾರಂಭ ಮಾಡ್ಬೋದು ಹರುಷ ರಸವೇ ಕರುಣ ದಸುವೆ ಜೀವ ಧರ್ಮ ಧರಣ ರಸವೇ ಜನನ ವಿರಸ ಮರಣ ಸಮರಸವೇ ಜೀವನ ನನ್ನ ಮೆಟ್ರಿಕ್ದ ನಂತರ ನಾನು ಪುನಃ ಕಾಲೇಜ್ ಕಲಿಲಿಕ್ಕೆ ಹೋದೆ ಅಲ್ಲಿ ನನ್ನ ಆತ್ಮೀಯ ಗೆಳೆಯರಾದಂಥ ಶ್ರೀಧರ್ ಖಾನೋಳ್ಕರ್ ಅವ್ರ ಕಡಿಂದ ಕವಿ ರವೀಂದ್ರನಾಥ್ ಟ್ಯಾಗೋರ್ ಅವರ ಒಂದು ಸಾಧನ ನನ್ನ ಕೈಗೆ ಸಿಗ್ತೀನಿ ಅದನ್ನು ಓದಿದ ಮೇಲೆ ನಾನು ಕರೇನ ಬೇರೆ ಬಿಟ್ಟೆ ಕವಿ ರವೀಂದ್ರನಾಥ್ ಟ್ಯಾಗೋರ್ ಅವರನ್ನು ನಾನು ಗುರುಗಳನ್ನಾಗಿ ಮಾಡಿಕೊಂಡೆ ಅವ್ರ ಕೃತಿಗಳು ಅವ್ರ ವ್ಯಕ್ತಿತ್ವ ಬಹಳಗಾದವ ಅವುಗಳಿಂದ ಪ್ರಭಾವಿತನಾಗಿ ನಾ ಅವ್ರ ಮೇಲೆ ಒಂದು ಕವನ ಬರೋದೇ ಹೇಳ್ತೇನೆ ಕೇಳಿ ನುಡಿದು ಬೇಸತ್ತಾಗ ದುಡಿ ದುಡಿದು ಸತ್ತಾಗ ಜನಕ ಹಿಗ್ಗಿನ ಹಾಡ ನೀಡವ ನಿನ್ ಹಂಗೆ ಹಾಡಾಕ ನಿನ್ ಹಂಗೆ ಹಾಡಾಕ ಪಡೆದು ಬಂದವ ಬೇಕೋ ಗುರುದೇವ ಮಕ್ಕಳ ಗ್ಯಾಡಿ ಗ್ಯಾಡೀದಿ ಇದಿ ಹಾಡೀದಿ ಚುಕ್ಕಾಗಿ ಇದಿ ಗುರುದೇವ ಬಳ್ಳ್ಯಾಗ ಕುಣದೀದಿ ಬೆಳಕನ್ಯಾಗ ತಣದೀದಿ ಹೂವಾಗಿ ಅರಳೀದಿ ಗುರುದೇವ ಜನರು ನಮಸ್ಕಾರನ ತ ಮನಸ್ಸಿಗೆ ಬಂದಂಗೆ ನಮಸ್ಕಾರ ರೀ ಅಂತಾರೆ ನಮಸ್ಕಾರ ರೀ ಅಂತಾರೆ ಹೋಗ್ಲಿ ದೇವ್ರಿಗೆ ಸಹಿತ ಬಿಟ್ಟಿ ಬೇಸರಿಕಿಲ ನಮಸ್ಕಾರ ಮಾಡೋರು ನೋಡಿನ ಗುಡಿಗೆ ಹೋಗಿರ್ತಾರ ಕೈ ಹಿಂಗಿರ್ತದ ಮಾರಿ ಇರ್ತದೆ ಹಂಗಾರ ನಮಸ್ಕಾರ ಅಂದ್ರೆ ಏನು ಕನ್ನಡ ವ್ಯಾಕರಣದೊಳಗೆ ವ್ಯಂಜನಗಳವ ಯಾವು ನಾ ಹೇಳೋದನ್ನ ಲಕ್ಷ ಕೊಟ್ಟು ಕೇಳ್ರಿ ಥ ದ ನ ಪ ಫ ಬ ಮ ಈ ಕಡೆ ಅಕ್ಷರ ಈ ಕಡೆ ಅಕ್ಷರ ಕುಡಿಸಿದ್ರೆ ಏನಾಗ್ತದೆ ಇದನ್ನ ಇದು ಮ ನಮ ಆಗ್ತದೆ ಈ ಮೊದಲೇ ಅಕ್ಷರ ಈ ಮೊದಲೇ ಅಕ್ಷರ ಕುಡಿಸಿದ್ರೆ ಏನಾಗ್ತದೆ ಇದು ತ ಇದು ಪ ತಪ ಆಗ್ತದೆ ಇದು ನಮ ಇದು ತಪ್ಪ ಹತ್ತು ಬೇರಳು ಜೋಡಿಸಿ ಎರಡು ಅಂಜಲಿ ಕೂಡಿಸಿ ನಮ ಅಂದ್ರೆ ನಮಸ್ಕಾರವನ್ನು ಮಾಡೋ ರೀತಿಯೊಳಗೆ ಮಾಡಿದ್ರೆ ತಪ ತಪಸ್ಸಿನ ಫಲ ಬರ್ತದಂತ ಈ ನಮನ್ ಉಲ್ಟಾ ಮಾಡ್ರಿ ಮನ ಮನ್ಸಿಗೆ ಬಂದಂಗೆ ನಮಸ್ಕಾರ ಮಾಡಿದ್ರೆ ತಪ ಉಲ್ಟಾ ಮಾಡ್ರಿ ಪತ ಪತನಾಗಿ ಹೋಗ್ತಿರೀ ಅದು ನಮಸ್ಕಾರವನ್ನು ಮಾಡೋ ರೀತಿ ಒಳಗೆ ಮಾಡಿದ್ರೆ ತಪಸ್ಸಿನ ಫಲ ಬರ್ತದ ಮನುಷ್ಯ ಬಂದಾಗ ನಮಸ್ಕಾರ ಮಾಡಿದ್ರೆ ಪೊತ್ತನಾಗಿ ಹೋಗ್ತೀರಿ ಹತ್ತೊಂಬತ್ತು ನೂರ ಇಪ್ಪತ್ತರ ಬೆಳಗಾವಿಯೊಳಗೆ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತು ನನಗೂ ಕರೆದಿದ್ರು ನಾನು ಹೋಗಿದ್ದೆ ಅಲ್ಲಿ ನಾ ಓದಂಥ ಕವನ ಹಕ್ಕಿ ಹಾರುತ್ತಿದೆ ನೋಡಿದ್ದೀರ ಹಕ್ಕಿ ಹಾರುತ್ತಿದೆ ನೋಡಿದ್ದೀರ ನೀಲ ಮೇಘ ಮಂಡಲ ಸಮ ಬಣ್ಣ ಮುಗಿಲಿಗೆ ರೆಕ್ಕೆಗಳೊಡಿದವು ಅಣ್ಣ ಚುಕ್ಕೆಯ ಮಾಲೆಯ ಸೆಕ್ಕಿಸಿಕೊಂಡು ಸೂರ್ಯ ಚಂದ್ರರನ್ನು ಮಾಡಿದೆ ಕಣ್ಣ ಹಕ್ಕಿ ಹರುತಿದೆ ನೋಡಿದಿರ ಹಕ್ಕಿ ಹಾರುತಿದೆ ನೋಡಿದಿರ ಬೆಳ್ಳಿಯ ಹಳ್ಳಿಯ ಮೇರೆಯ ಮೀರಿ ತಿಂಗಳಿ ನೂರಿನ ನೀರನ್ನು ಹೀರಿ ಆಡಲು ಹಾಡಲು ತಾಹರಾಡಲು ಮಂಗಳ ಲೋಕದ ಅಂಗಳ ಕೇರಿ ಹಕ್ಕಿ ಿ ಹರುತಿದೆ ನೋಡಿದಿರ ರಾಜ್ಯದ ಸಾಮ್ರಾಜ್ಯದ ತೆನೆ ಒಕ್ಕಿ ಮಂಡಲ ಗಿಂಡಲಗಳ ಗಡ ಮುಕ್ಕಿ ತೇಲಿಸಿ ಮುಳುಗಿಸಿ ಖಂಡ ಖಂಡಗಳ ಸಾರ್ವಭೌಮರ ನೆತ್ತಿಯ ಕುಕ್ಕಿ ಹಕ್ಕಿ ಹರುತಿದೆ ನೋಡಿದಿರ ಹಕ್ಕಿ ಹರುತಿದೆ ನೋಡಿದಿರ ಈ ಕವನ ಓದಿ ಬಹಳ ದಿವಸದ ಮೇಲೆ ಬಾಗಲಕೋಟೆಗೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ಅಲ್ಲಿ ಸಂಯುಕ್ತ ಕರ್ನಾಟಕದ ಸಂಪಾದಕರೊಳಗೆ ಒಬ್ಬರಿದ್ದಂಥ ವಿ ಬಿ ನಾಯಕರು ನನ್ನನ್ನು ಸ್ವಾಗತ ಮಾಡ್ತಾ ಹೇಳಿದರು ಬೇಂದ್ರೆಯವರು ಪ್ರಸಿದ್ಧ ಕವನ ಹೆಕ್ಕಿ ಹರುತಿದೆ ನೋಡಿದಿರ ಅನ್ನೋ ಕವನ ಕೇಳಿ ನಮ್ಮಲ್ಲಿ ಒಬ್ಬ ಕವಿ ಕತ್ತೆ ಹರುತಿದೆ ನೋಡಿದಿರ ಅನ್ನೋ ಕವನ ಬರ್ದಾನ ಬೇಂದ್ರೆಯವರ ಭಾಷಣ ಆದ ಮೇಲೆ ತನ್ನ ಕವನ ಓದ್ತಾನೆ ಅಂತ ಹೇಳಿದರು ನಾನು ನನ್ನ ಭಾಷಣದೊಳಗೆ ಹೇಳಿದೆ ಕವಿ ಏನೇನು ನೋಡ್ತಾನೆ ಏನೇನು ಅನುಭವಿಸ್ತಾನೆ ಅದನ್ನು ತನ್ನ ಕಾವ್ಯದ ಮಾಧ್ಯಮದಿಂದ ಅಭಿವ್ಯಕ್ತ ಮಾಡ್ತಾನಂತ ಇಲ್ಲಿ ಒಬ್ಬ ಕವಿ ನನ್ನ ಕವಿತಾ ಕೇಳಿ ಕತ್ತೆ ಹಾರುತ್ತಿದೆ ನೋಡಿದಿರ ಅನ್ನೋದನ್ನು ಬರೋದನ ಬರೀಲಿ ಯಾಕಂದ್ರೆ ನಾನು ಹೈಕಿ ಹಾರೋದನ್ನು ನೋಡಿ ಹೈಕ್ಕಿ ಹಾರುತ್ತಿದ್ದೆ ನೋಡಿದಿರ ಅಂತ ಬರೋದೆ ಹಿಂಗೆ ಯಾರ್ಯಾರು ಏನೇನು ನೋಡೋ ಹವ್ಯಾಸ ಇಟ್ಕೊಂಡಿರ್ತಾರೆ ಅದಕ್ಕೆ ತಕ್ಕ ಕವನ ಹೇಳಿದೆ ಅವತ್ತಿನ ದಿವಸ ಕವಿ ವೇದಿಕೆ ಹತ್ತದನ ಹರಿ ಹೋಗಿದ್ದೆ ಪ್ರಸಿದ್ಧ ಕವಿತೆಗಳ ಧಾಟಿಯೊಳಗೆ ಬರೆಯೋದು ಒಂದು ಕಲೆ ಅದ ಅಣಕ್ವಾಡು ಕೂಡ ಕಾವ್ಯವಾಗಿರೋದು ಅವಶ್ಯ ಅದ ಅಣಕ್ವಾಡು ಹೆಂಗೆ ಬರಿಬೇಕು ಅನ್ನೋದಕ್ಕೆ ನಾನಾ ಒಂದು ಮಾದರಿ ಕವನ ಬರದೇನೆ ಕೇಳಿ ಬೆಕ್ಕು ಹರುತಿದೆ ನೋಡಿದಿರ ಬೆಕ್ಕು ಹಾರುತ್ತಿದೆ ನೋಡಿದಿರ ಕರಿನ ಬಣ್ಣದ ಮೊಸಳೆಯ ಗಂಟು ಬಿಳಿ ಹೊಳೆ ಬಣ್ಣದ ಮೀಸೆಗಳೆ ಅಂಟು ಹಚ್ಚನ ಬೆಚ್ಚನ ಪಚ್ಚೆಯ ಪೈರಿನ ಬಣ್ಣದ ಕಣ್ಣು ಬದಿಗುಂಟು ಬೆಕ್ಕು ಹರುತಿದೆ ನೋಡಿದಿರ ಬೆಕ್ಕು ಹರುತಿದೆ ನೋಡಿದಿರ ಇಲಿಗಳು ಬೆಳ್ಳಗೆ ಇದ್ದರೂ ಬಿಡದು ಬೆಳ್ಳಗೆ ಇದ್ದುದನ್ನು ಕುಡಿದು ಕುಡಿದು ನೋಡಿ ಚಂದ್ರನನ್ನು ಬೆಣ್ಣೆ ಅದೆ ಅಂದು ಮುಗಿಲಿನಂಗಳಕ್ಕೆ ಸಿಟ್ಟನೆ ಸಿಡಿದು ಬೆಕ್ಕು ಹರುತಿದೆ ನೋಡಿದಿರ ಹಾಲಿನ ಗಡಿಗೆಯ ತಳವನ್ನು ಒರಿಸಿ ಮೊಸರಿನ ಮಡಿಕೆಯ ಮುಚ್ಚಳ ಸರಿಸಿ ಹೊರಳಿಸಿ ಉರುಳಿಸಿ ಭಾಂಡ ಭಾಂಡಗಳ ಬಿಸಿ ಹಾಲಿಗೆ ತುಸು ಮಜ್ಜಿಗೆ ಬೆರೆಸಿ ಬೆಕ್ಕು ಹರುತಿದೆ ನೋಡಿದಿರ ಬೆಕ್ಕು ಹಾರುತ್ತಿದೆ ನೋಡಿದಿರ ಕನ್ನಡದ ನಾನು ಸೋದರ್ರೆ ಒಬ್ಬರು ನಾನು ಹುಬ್ಬಳ್ಳಿ ಅವ ಕವನದ ಮೇಲೆ ಇನ್ನೂ ಯಾಕ ಬರಲಿಲ್ಲವ ಹುಬ್ಬಳ್ಳಿ ಅವ ವಾರದಾಗ ಮೂರು ಸರ್ತಿ ಬಂದು ಹೋದವ ಈ ಕವನದ ಮೇಲೆ ತಮ್ಮ ಪ್ರಬಂಧದೊಳಗೆ ಈ ಕವನದ ನಾಯಕಗೆ ಅನ್ಯಾಯ ಆಗಿದೆ ಈ ಕವನದ ನಾಯಕ ನನ್ನ ಮಾತಿನ ಮಲ್ಲ ಪಟಿಂಗ ಕದೀಮ ಭಾರಿ ಜರದ ವಾರಿ ರೂಮಾಲ್ ಸುತ್ತಕೊಂಡು ತುಂಬ ಮಿಶಿ ತಿಡ್ಕೋತಾ ಬರುವಂಥ ಲಂಪುಟ ಅಂದ್ರೆ ಅನ್ಲಿ ಯಾಕಂದ್ರೆ ಅವ್ರು ತಮಗೆ ತಿಳ್ದಂಗೆ ಅರ್ಥ ಮಾಡ್ಯಾರ ಇಲ್ಲೇ ಸುಳಿಯ ಬಗ್ಗೆ ಕನಿಕರ ಅದ ಹೆಣ್ಣನ್ನು ಹಾದಿಗೆಡಿಸಿದಂಥ ಸಮಾಜದ ಬಗ್ಗೆ ನನಗೆ ರೋಷದ ನಾ ಸಣ್ಣವಿದ್ದಾಗ ಧಾರವಾಡದ ಕಾಮನ್ನು ಕಟ್ಟಿ ವೇಶ್ಯರ ಆವಾಸಸ್ಥಾನ ಅವಾಗ ನಾನು ಪುಟ್ಟ ಭಟ್ಟನಾಗಿ ಅವ್ರ ಮನೆಗೆ ಹೋಗ್ತಿದ್ದೆ ಪೂಜಾ ಮಾಡ್ತಿದ್ದೆ ಪುರಾಣದ ಕತಿ ಹೇಳ್ತಿದ್ದೆ ಹಂಗ ದಕ್ಷಿಣನೂ ತಗೋತಿದ್ದೆ ಹಿಂಗಾಗಿ ಅಂತ ಸ್ತ್ರೀಯರ ಬಗ್ಗೆ ನನಗಾದ್ರೆ ಜೀವಿ ಕುಲಕರ್ಣಿ ಅಂತಿದ್ದ ಮುಂಬೈದಾಗ ಅವ ಕೇಳಿದೆ ವಾರದಾಗ ಮೂರು ಸರ್ತಿ ಬಂದು ಹೋದಮ ಅಂತ ಯಾಕೆ ಬರ್ದಿ ಅವಾಗ ನಾನು ಧಾರವಾಡದಾಗ ಇರ್ತಿದ್ದೆ ಹುಬ್ಬಳ್ಳಿ ಒಳಗೆ ಪಾರ್ಟ್ ಟೈಮ್ ಶಿಕ್ಷಕ ಆಗಿದ್ದೆ ಧಾರವಾಡದಿಂದ ಮೂರು ಸಲ ಹುಬ್ಬಳ್ಳಿಗೆ ಹೋಗ್ತಿದ್ದೆ ಈ ಕವನದ ಯಾಕ ಅಲ್ಲ ಸಂಸ್ಕಾರ ಅಂತಿದ್ದಾನೆ ಸ್ವತಃ ಕವಿ ಇದ್ದಾನೆ ಮುಂದೆ ನಾ ಬರೆಯುವಂಥ ನಾಟಕದೊಳಗೆ ಈ ಹಾಡು ಸೇರಿಸ್ತೇನೆ ಇನ್ನೂ ಯಾಕೆ ಬರಲಿಲ್ಲವ್ವ ಹುಬ್ಬಳ್ಳಿ ವಾರದಾಗ ಮೂರು ಸರ್ತಿ ಬಂದು ಹೋದವಾ ಇನ್ನು ಯಾಕ ಬರ್ಲಿಲ್ಲವ್ವ ಅವ ವಾರದಾಗ ಮೂರು ಸರ್ತಿ ಬಂದು ಹೋದವ ಬಾರಿ ಜರದ ವಾರಿ ರುಮಾಲ ಸುತ್ತಿ ಕೊಂಬವ ತುಂಬ ತೀಡಿ ಕೂತ ಹುಬ್ಬ ಹಸವ ಮಾತ್ ಮಾತಿಗೆ ನಕ್ಕ ನಗಸಿ ಆಡಸ್ಯಾಡವಾಮ ಮಾತ್ ಮಾತಿಗೆ ನಕ್ಕ ನಗಸಿ ಆಡ ಸ್ಯಾಡವಾಮ ಏನೋ ಅಂದರೆ ಏನು ಕಟ್ಟಿ ಹಾಡ ಹಾಡವ ಇನ್ನು ಯಾಕ ಇನ್ನೂ ಯಾಕೆ ಹುಬ್ಬಳ್ಳಿ ಅವ ವಾರದಾಗ ಮೂರು ಸರ್ತಿ ಬಂದು ಹೋದವ ಇರು ಅಂದ್ರ ಬರ್ತೇನಂತ ಎದ್ದ ಹೊರಡಾವ ಮಾರಿ ಕೆಳಗ ಹಾಕಿ ತಂದ್ರ ಇದ್ದ ಬೇಡವ ಹಿಡಿ ಹಿಡಿಲೇ ರೊಕ್ಕ ತಗದು ಹಿಡಿ ಹಿಡಿಯನ್ನವಾಮ್ ಹಿಡಿ ಹಿಡಿಲೇ ರೊಕ್ಕ ತಗದು ಹಿಡಿ ಹಿಡಿಯನ್ನವಾಮ್ ಕರೆ ಅಂತ ಕೈಯ್ಯ ಮಾಡಿದ್ರೆ ಹಿಡದ ಬೇಡವ ಇನ್ನು ಯಾಕ ಇನ್ನು ಯಾಕ ಬರಲಿಲ್ಲವಾ ಹುಬ್ಬಳ್ಳಿ ವಾರದಾಗ ಮೂರು ಸರ್ತಿ ಬಂದು ಹೋದವಾಮ್ ಚಹಾದ ಜೋಡಿ ಚೂಡಾದಂಗ ನೀ ನನಗಂದವ ಎಲ್ಲ ನೀ ಚೂಡಾಮಣಿ ಬೆರಳಿ ಬಂದವಾಮ್ ಮೂಗನ್ಯಾಗ ಮೂಗ್ನ್ಯಾಗ ಮುಗುಬಟ ಬೆರಳಿ ಬೆರಳಿಗೊಂಗುರ ಮೂಗ್ನ್ಯಾಗ ಮುಗಬಟ ಇಟ್ಟವಾಮ ಕಣ್ಣಿನೊಳಗಿನ ಗೊಂಬಿ ಹಂಗ ಎದ್ಯಾಗ ನಟ್ಟವ್ವ ಇನ್ನು ಯಾಕ ಇನ್ನು ಯಾಕೆ ಬರಲಿಲ್ಲವ್ವಾ ಹುಬ್ಬಳ್ಳಿ ವಾರದಾಗ ಮೂರು ಸರ್ತಿ ಬಂದು ಹೋದವಾಂ ವಾರದಾಗ ಮೂರ್ ಮೂರು ಸರ್ತಿ ಬಂದು ಬಂದು ಹೋದವಾಂ ಹತ್ತೊಂಬತ್ ನೂರ ಮೂವತ್ತೆರಡರೊಳಗೆ ಒಂದು ಘಟನೆ ನಡೆಯಿತು ಹತ್ತೊಂಬತ್ತು ನೂರ ಮೂವತ್ತೆರಡರೊಳಗೆ ನನ್ನ ಮೊದಲನೇ ಕವನ ಸಂಗ್ರಹ ಗರಿ ಪ್ರಕಟ ಗರಿ ಅಂದ್ರೆ ರೆಕ್ಕಿ ಬೆಳಗಾವಿ ಸಾಹಿತ್ಯ ಸಮ್ಮೇಳನದೊಳಗೆ ಹಾಡಿದ್ನಲ್ಲ ಹಕ್ಕಿ ಹಾರುತ್ತಿದೆ ನೋಡಿದೀರ ಅಂತ ಅದು ರೆಕ್ಕೆಯ ಹಿರಿಮೆ ಹೇಳ್ತದೆ ಅದೇ ಕವನ ಸಂಗ್ರಹದೊಳಗನ ನರಬಲಿ ಅನ್ನುವಂಥ ಒಂದು ಕವನ ಬರ್ತದೆ ಆ ಕವನನ ಬ್ರಿಟಿಷ್ ಸರ್ಕಾರದವರು ಕೇಳಿ ಒಂದು ದಿವ್ಸ ನಾಲ್ಕು ಮಂದಿ ಪೊಲೀಸರನ್ನ ನನ್ನ ಮನೆಗೆ ಕಳಿಸಿದ್ರು ಪೊಲೀಸರು ಬಂದು ಹೇಳಿದ್ರು ನೋಡ್ರಿ ಬೇಂದ್ರೆ ಮಾಸ್ತಾರೆ ನಿಮ್ಮ ನರಬಲಿ ಕವನದೊಳಗೆ ನೀವು ಬ್ರಿಟಿಷ್ ಸರ್ಕಾರದ ವಿರುದ್ಧ ಬರೆದಿರಿ ಅದಕ್ಕೆ ನಾವು ನಿಮ್ಮನ್ನು ಬೆಳಗಾವಿ ಹಿಂಡಲ್ಗ ಜೈಲಿಗೆ ಕರ್ಕೊಂಡು ಹೊಂಟೇವೆ ನಡೀರಿ ಅಂದರು ನಾ ಅಂದೆ ನೋಡಪ್ಪ ತಮ್ಮ ಒಂದು ಕವನನ ತಪ್ಪು ಅರ್ಥ ಮಾಡಿಕೊಂಡು ಒಬ್ಬ ಬಡ ಮಾಸ್ತರ್ನ ಜೈಲಿಗೆ ಹಾಕುವುದು ಅನ್ಯಾಯ ಅಂದೆ ಏ ಅದೆಲ್ಲ ನಮ್ಗೆ ಗೊತ್ತಿಲ್ರಿ ಮೇಲಿಂದ ಆದೇಶ ಬಂದೈತೆ ನಡೀರಿ ಅಂದ ನಡಿಪಾ ಅಂದೆ ನಾನು ಕರ್ಕೊಂಡು ಹೋಗಿ ಬೆಳಗಾವಿ ಹಿಂಡಲ್ಗ ಜೇಲಿನೊಳಗೆ ಹಾಕಿದ್ರು ನಾ ಅಲ್ಲಿಯೂ ಮಾಸ್ತರ್ಕಿ ನಾವು ಮಾಡಿದೆ ಎಲ್ಲ ಕೈದಿಗಳನ್ನು ಒಂದು ಕಡೆ ಕೂಡಿಸಿದೆ ಅವರಿಗೆ ಓದಲಿಕ್ಕೆ ಬರ್ಲಿಕ್ಕೆ ಕಲಿಸಿದೆ ಕವನ ಬರದೆ ಕವನ ಹಡಿಸಿದೆ ನಾಟಕ ಬರದೆ ನಾಟಕ ಮಾಡಿಸಿದೆ ಒಬ್ಬ ಕವಿಗೆ ಮನೆಯೂ ಅಷ್ಟೆ ಸಾಲಿನೂ ಅಷ್ಟೆ ಜೇಲು ಅಷ್ಟೆ ಹಿಂಗ ಮೂರು ತಿಂಗಳು ಕಳೀತು ಮೂರು ತಿಂಗಳ ಆದ್ಮೇಲೆ ಜೇಲರ್ ನನಗೆ ಹೇಳಿ ಕಳಿಸಿದ ಬೆಂದ್ರೆ ಮಾಸ್ತಾರ ಬರೀ ಇಲ್ಲ ಅಂತ ಯಾಕಪ್ಪ ಯಾಕೆ ಕರದಿ ಅಂದೆ ಏನಿಲ್ಲ ನಿಮ್ಮನ್ನು ನಾವು ಜೇಲಿನಿಂದ ಬಿಡುಗಡೆ ಮಾಡಬೇಕಂತ ಮಾಡಿ ನಿಮ್ಮ ಸ್ವಭಾವ ನೀತಿ ನಡತಿ ಭಾಳ ಚಲೋ ಅದ ಅದಕ್ಕೆ ಒಂದು ವಿನಂತಿ ಪತ್ರ ಬರೆದು ಕೊಡ್ರಿ ಅಂದ ಏನಂತ ಬರೆದು ಕೊಡಲಿ ಅಂದೆ ಏನಿಲ್ಲ ನನ್ನ ನರಬಲಿ ಕವನದೊಳಗೆ ನಾ ಬ್ರಿಟಿಷ್ ಸರ್ಕಾರದ ವಿರುದ್ಧ ಬರೆದಿಲ್ಲ ದಯಮಾಂಡ್ ನಾನು ಬಿಡುಗಡೆ ಮಾಡಬೇಕಾಗಿ ವಿನಂತಿ ಅಂತ ಬರೆದು ಕೊಡ್ರಿ ಅಂದ ನಂದೆಲ್ಲೋ ತಮ್ಮ ನಾನು ಹಿಡ್ಕೊಂಡು ಹೋಗುವ ನಾ ಹೇಳಿದೆ ಒಂದು ಕವನನ ತಪ್ಪ ಅರ್ಥ ಮಾಡಿಕೊಂಡು ಬಡ ಮಾಸ್ತರು ಜೈಲಿಗೆ ಕೂದ ಅನ್ಯಾಯ ಅಂತ ನನ್ನ ಮಾತು ನೀವು ಕೇಳಲಿಲ್ಲ ಹೆಂಗೆ ಕರ್ಕೊಂಡು ಹೈಕೀರಿ ಹೆಂಗೆ ಬಿಡ್ರಿ ಏನು ಬರೋದು ಕೊಡೋದಿಲ್ಲ ಅಂದೆ ಹಂಗಲ್ರಿ ರೀ ಮಾಸ್ತಾರೆ ಒಬ್ಬ ಜೇಲಿಂದ ಒಬ್ಬ ಕೈದಿನ ಜೇಲಿನಿಂದ ಹೊರಗೆ ಬಿಡ್ಬೇಕಂದ್ರೆ ಬರಿಸ್ಕೊಂಡು ಬಿಡೋ ಪದ್ಧತಿ ಇರುತ್ತದೆ ಅದಕ್ಕೆ ಬರೋದು ಕೊಡ್ರಿ ಅಂದ ನಾನಂದೆ ಹಂಗಾರೆ ನೀವು ಇನ್ನೂ ಒಂದು ತಪ್ಪು ಮಾಡಿರಿ ಅಂದೆ ಏನು ಅಂದ ಈ ಕವನ ಬರದಾವ ಬೇಂದ್ರೆ ಮಾಸ್ತರಲ್ಲ ಕವಿ ಅಂಬಿಕಾ ದತ್ತ ಅವ ತಪ್ಪು ಮಾಡಿದ್ರೆ ಅವನು ಕರ್ಕೊಂಬಂದು ಜೇಲಿಗೆ ಹಾಕಬೇಕಾಗಿತ್ತು ನೀವೇನು ಮಾಡಿದ್ರಿ ಬಡ ಮಾಸ್ತರ್ನ ಕರ್ಕೊಂಬ ಹಾಕಿದ್ರಿ ಈಗ ಕವನದೊಳಗೆ ತಪ್ಪು ಅದ ಇಲ್ಲ ಅಂತ ಹೇಳಿಕ್ಕೆ ನಾ ಯಾರು ನನಗೆ ಹೇಳಲಿಕ್ಕೆ ಬರೋಂಗಿಲ್ಲ ನಾ ಏನಕ್ಕೆ ಬರೆದು ಕೊಡೋಂಗಿಲ್ಲ ಅಂದೆ ಅವ್ರಿಗೆ ಫಜೀತಿ ಆಗಿಬಿಡ್ತು ಅದ ಸುಮಾರಕ್ಕೆ ನಮ್ಮ ಕಕ್ಕನ ಆರೋಗ್ಯನೂ ಸ್ವಲ್ಪ ಕೆಟ್ಟಿತ್ತು ಹೀಗಾಗಿ ಒಂದು ಹದಿನೈದು ದಿವಸ ಜೇಲಿನಿಂದ ನಾನು ಬಿಡುಗಡೆ ಮಾಡಿದರು ತಿರುಗಿ ಬಂದ ಮೇಲೆ ಧಾರವಾಡ ಮತ್ತು ಗೋವಾ ರಸ್ತೆಯಲ್ಲಿಗಾತು ಒಂದು ಸುಂದರವಾದಂಥ ಹಳ್ಳಿ ಅದ ಅದ್ರ ಹೆಸರು ಮುಗದ ಅಲ್ಲಿ ನನ್ನ ನಜರ ಕೈದಿ ಅಂತಿಟ್ಟು ಅದು ಬಯಲು ಜಿಯಲು ಎಲ್ಲಿ ಬೇಕಾದಲ್ಲಿ ಅಡ್ಡಾಡ್ಬಹುದು ಕೂಡಬಹುದು ಬರೀಬಹುದು ಅದ್ರ ನನ್ನ ಜೋಡಿ ಒಬ್ಬ ಪೊಲೀಸ್ ಇರ್ತ ಅತಿ ಸುಂದರವಾದಂತ ಹತ್ತಾರು ಕವನಗಳನ್ನು ನಾನು ಮುಗದಾಗನ ಬರ್ದೇನೆ ನಾನು ಬಡವಿ ಆತ ಬಡವ ವಲವೇ ನಮ್ಮ ಬದುಕು ಭೃಂಗದ ಬೆನ್ನೇರಿ ಬಂತು ಕಲ್ಪನಾ ವಿಲಾಸ ಇವೆಲ್ಲ ಮುಂದೆ ನನ್ನ ನಾದ್ರಿಲೆ ಕವನ ಸಂಗ್ರಹದಾಗ ಪ್ರಕಟ ಆಗ್ಯಾವ ನನ್ನ ಜೀವನ ಅಂದ್ರೆ ನಾನು ನಾದಲಿಲ್ಲೇ ಇದ್ದಂಗೆ ಅರ್ಥವಿಲ್ಲ ಸ್ವಾರ್ಥವಿಲ್ಲ ಬರೀ ಭಾವಗೀತೆ ಹಿಂಗಾಗಿದ್ದಕ್ಕೆ ಹತ್ತು ವರ್ಷ ಎಲ್ಲೂ ನೌಕರಿ ಕೊಡಬಾರ್ದು ಅಂತ ಗೌರ್ಮೆಂಟ್ ಆದೇಶ ಆಗಿತ್ತು ಹತ್ತೊಂಬತ್ತು ನೂರ ನಲ್ವತ್ತೆರಡರ ಸುಮಾರಕ್ಕೆ ಈ ಕಾಯ್ದೆ ಸ್ವಲ್ಪ ಸಡ್ಲಾತು ಅದೇ ಸುಮಾರಕ್ಕೆ ಗದಗಿನ ಸಮಿತಿ ಹೈಸ್ಕೂಲ್ ಒಂದು ಪ್ರೌಢಶಾಲಾ ಶುರು ಮಾಡಿದ್ರು ಅಲ್ಲೇ ನಾನು ಹೆಡ್ ಅಂತ ನೇಮಕ ಮಾಡಿದ್ರು ನಾ ಹೆಂಡತಿ ಮಕ್ಕಳನ್ನ ಕಟ್ಕೊಂಡು ಗದಿಗೆ ಹೋದೆ ಒಂದು ಬಡ್ಗೆ ಮನೆಯೊಳಗೆ ವಾಸ್ತವ ಹೂಡಿದೆ ಇನ್ನೂ ನಾ ನೌಕರಿಗೆ ಸೇರಿಕೊಂಡು ಒಂದು ವರ್ಷ ಆಗಿದ್ದಿಲ್ಲ ಬೆಳವಡಿಯಿಂದ ಒಂದು ಪತ್ರ ಬಂತು ಬೆಳವಡಿ ಸಾಹಿತ್ಯ ಪ್ರಿಯರ ಊರು ಅವರು ಮೇಲಿನ ಮೇಲೆ ಸಾಹಿತ್ಯ ಕಾರ್ಯಕ್ರಮ ಮಾಡ್ತಿರ್ತಾರೆ ಅವ್ರ ಪತ್ರದಾಗ ಬರೆದಿದ್ರು ಒಂದು ಸಾಹಿತ್ಯ ಕಾರ್ಯಕ್ರಮ ಮಾಡಲಿಕ್ಕತ್ತೇವಿ ಮೈಸೂರಿಂದ ಬಿ ಎಮ್ ಶ್ರೀಕಂಠಯ್ಯನವರು ಬರ್ಲಿಕ್ಕತ್ತಾರ ನೀವು ಬರಬೇಕು ಅಂತ ನನಗೆ ಎಲ್ಲಿಲ್ಲ ಸಂತೋಷ ಆಗಿಬಿಡ್ತು ಬಡ ಬಡ ಸಾಲಿಗೆ ಹೋದೆ ಒಂದು ದಿವಸದ ರಜಾ ಶೆಟ್ಟಿ ಬರೆದಿಟ್ಟು ಕಾರ್ಯಕ್ರಮಕ್ಕೆ ಹೋದೆ ಪೂರ್ಣವಾದಂಥ ಕಾರ್ಯಕ್ರಮ ಆಯಿತು ಯಾರೋ ಕವನ ಓದಿದ್ರು ಯಾರೋ ಕತಿ ಹೇಳಿದರು ಹಿಂಗೆ ಮುಂಜಾನೆಯಿಂದ ಸಂಜೆ ತನಕ ಕಾರ್ಯಕ್ರಮ ನಡೆದು ಇನ್ನೇನು ಕಾರ್ಯಕ್ರಮ ಮುಗಿಸ್ಕೊಂಡು ಬರಬೇಕು ಅಂತ ಹೊಂಟಿದ್ದೆ ಊರಿನ ಮಂದಿ ಮತ್ತು ನನ್ನ ಹತ್ರ ಬಂದರು ನೋಡ್ರಿ ಬೇಂದ್ರೆ ಮಾಸ್ತಾರೆ ನಾಳೆ ಸುಮಾರು ನಾಳದಿನ ದಿವಸ ನಾವು ಎಲ್ಲ ಕವಿಗಳಿಗೆ ಇಪ್ಪತ್ತೊಂದು ಎತ್ತಿನ ಜೋಡಿ ಹುಡಿದ ಬಂಡಿ ಮೇಲೆ ಮೆರವಣಿಗೆ ಮಾಡಬೇಕು ಅಂತ ಮಾಡಿ ನೀವು ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ರಿ ಅಂದರು ಅವ್ರ ಪ್ರೀತಿ ವಿಶ್ವಾಸಕ್ಕೆ ನನಗಿಲ್ಲ ಅನ್ಲಿಕ್ಕೆ ಆಗಂಗೆ ಆಗಲಿಲ್ಲ ಯಾಕಂದ್ರೆ ಶ್ರಾವಣ ಸೋಮವಾರ ದಿವಸ ಅವ್ರು ಎತ್ತು ಹುಡಂಗಿಲ್ಲ ಅದಕ್ಕೆ ಮಂಗಳವಾರ ಮಾಡ್ತೀವಿ ಅಂತ ಹೇಳಿದರು ಆತ ಅಂತ ಸೋಮವಾರ ಇದ್ದು ಮಂಗಳವಾರ ಇದ್ದು ಆ ಮೆರವಣಿಗೆ ಕಾರ್ಯಕ್ರಮ ಮುಗಿಸ್ಕೊಂಡು ಬಂದೆ ಮನೆಗೆ ಬಂದೆ ರಾತ್ರಿ ಭಾಳ ತಡ ಆಗಿಬಿಟ್ಟಿತ್ತು ನಾನು ಹೇಳ್ತಾ ಕಾರ್ಯಕ್ರಮ ಭಾಳ ಚಲೋ ಆತಂತ ಊರಾಗಿನ ಮಂದಿ ನಿಮ್ಮನ್ನು ಕತ್ತಿದ್ರು ಅಂತ ಮರುದಿವ್ಸ ಮುಂಜಾನೆ ಅದಕ್ಕೊಂದು ನಾ ಸಾಲಿಗೆ ಹೋಗುವಂಗೆ ಹೋದೆ ನನಗಿಂತ ಮೊದಲ ಅಲ್ಲಿ ಕಾರ್ಯದರ್ಶಿಗಳು ನಾನು ಟೇಬಲ್ ಮೇಲೆ ಬಂದು ಕೂತ್ಕೊಂಡಿದ್ರು ನಾನು ನೋಡಿದರು ಅವ್ರ ಕೈಯಾಗ ಸಂಯುಕ್ತ ಕರ್ನಾಟಕ ವೃತ್ತಪತ್ರಿಕೆ ಇತ್ತು ಅದರೊಳಗೆ ನಮ್ಮ ಕಾರ್ಯಕ್ರಮದ ಸಚಿತ್ರ ವರದಿ ಬಂದಿತ್ತು ಅದನ್ನ ಹಿಂಗೆ ನೋಡ್ಕೋತ ನನ್ನ ಕಡೆ ನೋಡಿ ನನಗೆ ಅಣಗಿಸಿ ಹ್ಞೂ ಏನು ಕವಿಗಳದು ಮೆರವಣಿಗೆ ಇರ್ವಣಿಗೆ ಯಾವತ್ತಂತಲ್ಲ ಅಂದರು ನನಗೂ ಸ್ವಲ್ಪ ಸಿಟ್ಟು ಬಂತು ನಾನದೇ ಹೌದ್ರಿಪ್ಪ ಕವಿಗಳು ಅಂದಮೇಲೆ ಮೆರವಣಿಗೆನೂ ಆಗ್ತದೆ ಸ್ವಲ್ಪ ಉರ್ವಣಿಗೆನೂ ಅಂತ ಹೇಳಿದೆ ಅಲ್ರಿ ಒಂದು ದಿವ್ಸ ರಜಾ ಚಿಟ್ಟಿ ಬರೆದು ಇಟ್ಟಿರಿ ಎರಡು ದಿವಸ ಸಲಿ ತಪ್ಪಿಸ್ತೀರಿ ಹಿಂಗಾರ ಸಾಲಿ ನಡೀದು ಹೆಂಗೆ ಹುಡುಗರಿಗೆ ಕಲ್ಸವ್ರು ಯಾರು ಅಂದರು ನಾನದೇ ನೀವು ಹೇಳೋದು ಅಗದಿ ಬರೋಬ್ಬರಿ ಅದ ಅಂಥೇಳಿ ಬಡ ಬಡ ಬಂದು ಬಿಳಿ ಕಾಗದದೊಳಗೆ ರಾಜೀನಾಮೆ ಪತ್ರ ಬರೆದಿಟ್ಟು ಅಲ್ಲಿಂದ ಹೊಂಟೆ ಅವ್ರು ನನಗೆ ಕರೆದ್ರ ಬಾಬಾ ಅಂತ ಆದ್ರೆ ನಾವು ಹೋಗ್ಲಿಲ್ಲ ಯಾಕಂದ್ರೆ ಧಾರವಾಡದ ಸಾಧನಿಕೇರಿನ ಕೈ ಮಾಡಿ ಕರೀಲಿಕ್ಕಿತ್ತು ಬಾ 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 ಅಂತ ಆವಾಗ ನಾ ಬರೆದಂತ ಕವನ ಬಾರೋ ಸಾಧನ ಕೇರಿಗೆ ಮರಳಿ ನಿನ್ನೆ ಊರಿಗೆ ಮಳೆಯು ಎಳೆಯುವ ತೇರಿಗೆ ಹಸಿರು ಏರಿದೆಯೇರಿಗೆ ಹಸಿರು ಸೇರಿದೆ ಊರಿಗೆ ಹಸಿರು ಏರಿದೆಯೇರಿಗೆ ಹಸಿರು ಸೇರಿದೆ ಊರಿಗೆ ಹಸಿರು ಚಾಚಿದೆ ದಾರಿಗೆ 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 ನಂದನದ ತುಣುಕೊಂದು ಬಿದ್ದಿದೆ ನೋಟ ಸೇರದು ಯಾರಿಗೆ ಬಾರೋ ಬಾರೋ ಸಾಧನ ಕೇರಿಗೆ ಬಾರೋ ಸಾಧನ ಕೇರಿಗೆ ಮರಳಿ ನಿನ್ನಿ ಊರಿಗೆ ಮರಳಿ ಊರಿಗೆ ಬಾರೋ ಮರವು ಮುಗಿಲಿಗೆ ನೀಡಿದೆ ಗಿಡದ ಹೊದಿರೊಳು ಹಾಡಿದೆ ಮರವು ಮುಗಿಲಿಗೆ ನೀಡಿದೆ ಗಿಡದ ಹೊದಿರೊಳು ಹಾಡಿದೆ ಗಾಳಿಯಲ್ಲೂ ಆಡಿದೆ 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 ದುಗುಡ ಇಲ್ಲಿಂದ ಹೇಳು ಗೆಳೆಯ ಹೇಳು ಗೆಳೆಯ ಬೇರೆಯಲ್ಲಿ ತೆರೆದ ನೋಟವ ನೋಡಿದೆ ಬಾರೋ ಬಾರೋ ಸಾಧನ ಕೇರಿಗೆ ಬಾರೋ ಸಾಧನ ಕೇರಿಗೆ ಮರಳಿ ಮರಳಿನಿನ್ನೇ ಊರಿಗೆ ಮರಳಿನಿನ್ನೇ ಊರಿಗೆ ನಿನ್ನಿ ಊರಿಗೆ ಹಿಂಗ ನಾ ತಿರ್ಗಿ ಸಾಧನಿಕೇರಿಗೆ ಬಂದೆ ಕಷ್ಟ ಸುಖ ಅನ್ನೋದು ಒಂದು ನಾಣ್ಯದ ಎರಡು ಮುಖಗಳಿದ್ದಂಗೆ ಏ ಬರೇ ಸುಖನ ಬೇಕು ಕಷ್ಟ ಬೇಡ ಅಂದ್ರೆ ಹೆಂಗ ಇಲ್ಲಿ ತನಕ ತಾವೆಲ್ಲ ಸಮಾಧಾನದಿಂದ ಕೂತ್ಕೊಂಡು ಈ ಕಾರ್ಯಕ್ರಮವನ್ನು ನೋಡಿರಿ ತಮ್ಮೆಲ್ಲರಿಗೂ ಅನೇಕ ಧನ್ಯವಾದಗಳು ಮತ್ತು ಇವತ್ತಿನ ದಿವಸ ಬೇಂದ್ರೆ ವೇದಿಕೆಯೊಳಗೆ ನನಗೆ ಸನ್ಮಾನ ಮಾಡಿದಂಥ ಎಲ್ಲ ರಾಮದುರ್ಗ ಸಿಂದಗಿಯ ನಾಡಗೌಡ ಫ್ಯಾಮಿಲಿಯವರಿಗೆ ನನ್ನ ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ ಅದ್ರ ಜೊತೆಗೆ ನಮ್ಮ ಗುರುಗಳಾದಂಥ ಶ್ಯಾಮ್ ಸುಂದರ್ ಬಿಧಿ ಬಿದಿರ್ಗುಂತಿಯವರಿಗೂ ನನ್ನ ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ ಮತ್ತೊಮ್ಮೆ ತಮ್ಮೆಲ್ಲ ಗುರು ನಮಸ್ಕಾರ ಜೈ ಹಿಂದ್ ಜೈ ಕರ್ನಾಟಕ